ಸಾವಿರ ಜನ ಸಾಮೂಹಿಕ ಮದುವೆಯನ್ನು ವೀರಭದ್ರಪ್ಪನವರು ಮಾಡಿದ್ದಾರೆ ಮತ್ತು ಅಲ್ಲಿ ಮಠ ಕೂಡ ಕಟ್ಟಿದ್ದಾರೆ. ಮಠ ಕಟ್ಟಿಕೊಂಡು ಅಲ್ಲಿ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಸಾರ್ವಜನಿಕವಾಗಿ ಮದುವೆ ಕಲ್ಯಾಣವನ್ನು ಮಾಡೋದಕ್ಕೆ ಎರಡು ಕಡೆಗೆ ಕಲ್ಯಾಣ ಮಠವನ್ನು ವೀರಭದ್ರಪ್ಪನವರು ಕಟ್ಟಿಸಿದ್ದಾರೆ. ಇವತ್ತು ಸದಾಕಾಲ ಅವರು ಹೋರಾಟದಲ್ಲಿ ನಿರಂತರವಾಗಿ ಬಂದರು. ಪ್ರಥಮವಾಗಿ ಅಂಬೇಡ್ಕರ ಮೂರ್ತಿಗಳನ್ನ, ಅಂಬೇಡ್ಕರ್ ಪ್ರತಿಮೆಗಳನ್ನ ಕುಕ್ಕೋಡದಲ್ಲಿ ಸ್ಥಾಪನೆ ಮಾಡಿದ್ರು, ಗಾಂಧಿನಗರದಲ್ಲಿ ಸ್ಥಾಪನೆ ಮಾಡಿದ್ರು, ಮ್ಯಾಲಗಿರಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ, ಹರಪನಹಳ್ಳಿ ಸ್ಥಾಪನೆ ಮಾಡಿದ್ದಾರೆ. ಇದೇ ರೀತಿ ಅನೇಕ ಸಮಾಜದ ಕೆಲಸದಲ್ಲಿ ಮತ್ತು ಅಧ್ಯಾತ್ಮದ ವಿಚಾರದಲ್ಲಿ, ಈ ಅಧ್ಯಾತ್ಮ ವಿಚಾರದಲ್ಲಿ ಅವರು ಪಟ್ಕೊಂಡಿರುವುದರಿಂದ ಈ ಒಂದು ಹಠವನ್ನು ಹಿಡಿದು ನಾವು ಇಲ್ಲಿ ಶಾಖೆ ಮಠವನ್ನು ನಾವು ಮಾಡಲೇಬೇಕು ಅಂತಕ್ಕಂಥದ್ದು ಒಂದು ಹಠ ಹಿಡಿದು ಅದು
ಬರಲಿ ಬರಲಿ ಬರಲಿ, ಎಲ್ಲ ಮುಗಿಯಲಿ ಮುಗಿಯಲಿ, ಎಲ್ಲ ಮುಗಿಯಲಿ, ಒಂದು ನಿಮಿಷ ಅಣ್ಣ, ಅಣ್ಣ ಸ್ವಲ್ಪ ಸರಿ ಅಣ್ಣ, ಸ್ವಲ್ಪ ಅವರೊಬ್ಬರು ಕಾಣಲಿ. ಓಕೆ.
ವಿಚಾರಗಳನ್ನ ನಾವು ಚಿತ್ರದುರ್ಗ ಸ್ವಾಮಿಯವರ ಮಾದರಿ ಅವರು ಸ್ವಾಮಿಗಳ ಆಗಕ್ಕೆ ಬಯಸುತ್ತಿಲ್ಲ. ನಿಂತಿದ್ದವ್ರಿಗೆ ಆ ತಲೆಗಳು ನಾವು ಮಾಡ್ತಾ ಇದ್ದೀವಿ. ಈಗ ವಿರುದ್ಧವಾಗಿ ಅಂತ ಸ್ವಾಮಿಗಳು ಮಾಡಿಕೊಟ್ಟು ನಾವು ಮಾಡಲೇಬೇಕಂತ ವೀರಭದ್ರಪ್ಪ ತೀರ್ಥ ಅವ್ರು ಇವತ್ತೆಲ್ಲ ನಾಳೆ ಅವರು ಈ ಮಠವನ್ನ ಅಂತ ನಮ್ಮ ಮುಕ್ಕಳಪುರ ಸ್ವಾಮಿಯವರು.
ಎಲ್ ಡಿ ಗೋಣಪ್ಪನವ್ರಿಗೆ.
ಗುರುಪೀಠ ಸಂಸ್ಥಾಪನೆ ಹಿನ್ನೆಲೆಯಲ್ಲಿ ಮಾದಿಗ ಸಮುದಾಯದ ಸಮಾಲೋಚನಾ ಸಭೆ ನಮಗೆಲ್ಲ ಗೊತ್ತಿದೆ. ಈ ಒಂದು ನಿರ್ಣಾಯಕವಾಗಿ ಯಾವುದೇ ಒಂದು ನಿರ್ಧಾರ ತೆಗೆದುಕೊಳ್ಳುವಂತಹ ಸಭೆ ಅಲ್ಲ, ಸಮಾಲೋಚನಾ ಸಭೆ. ನಾವು ಯಾಕಂತಂದ್ರೆ ತಮಗೆಲ್ಲ ಗೊತ್ತಿರ್ಬೋದು, ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ ಅನ್ನೋ ಒಂದು ವೇದವಾಕ್ಯದಲ್ಲಿ ನಾವು ಯಾರೇ ನಡೆದುಕೊಳ್ಳೋ ಒಂದು ಸಮಾಜನ ಅಲ್ಲ, ನಾವು ಉತ್ತಮ ರೀತಿಯಾಗಿ ನಾವು ಕೊಂಡೊಯ್ಯುವುದರಲ್ಲಿ ಯಶಸ್ವಿ ಆಗ್ತೀವಿ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತಿನ ನಾವು ಸೇರಿರೋದು ಮಾದಿಗ ಸಮುದಾಯವನ್ನ ಉತ್ತಮ ರೀತಿಯಾಗಿ ಕೊಂಡೊಯ್ಯುವಂತ ರೀತಿಯಲ್ಲಿ ನಡೆಯುವಾಗಿರ್ತಕ್ಕಂಥ ಒಂದು ಮಠವನ್ನ ನಾವು ಮಾಡಬೇಕು ಅಂತ ನಮ್ಮ ವೀರಭದ್ರಪ್ಪನವರು ಹಿರಿಯರು ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಇವತ್ತಿನ ಏನಾಗಿದೆ ಅಂತಂದ್ರೆ, ನಮ್ಮ ಸಮಾಜದಲ್ಲಿ ಯಾವುದೇ ಒಂದು ಹೋರಾಟಗಳು ಮಾಡ್ಬೇಕಂದ್ರೆ, ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪಕ್ಷವನ್ನ ಮುಂದಿಡ್ತಾರೆ. ಯಾಕೆ ನಾವು ಕೂಡ ಬೇರೆ ಒಂದು ಸಮಾಜವನ್ನ ನೋಡಿ ನಾವು ಕೂಡ ಪಕ್ಷಾತೀತವಾಗಿ ಸಮಾಜವನ್ನ ಬೆಳೆಸ್ಬೇಕನ್ನೋ ಮನೋಭಾವನೆ ನಮ್ಮ ಸಮಾಜದಲ್ಲಿ ಯಾಕೆ ಯಾರು ಬರ್ತಾ ಇಲ್ಲ? ಯಾಕಂತಂದ್ರೆ ಇವತ್ತಿನ ನಿಜಕ್ಕೂ ನಾನೊಬ್ಬ ಮಾದಿಗ ಸಮುದಾಯದಲ್ಲಿರ್ತಕ್ಕಂಥ ಒಬ್ಬ ಯುವಕರಾಗಿ ಅನ್ಯದ ಸಮುದಾಯಗಳ ಮಠಗಳು, ಅನ್ಯದ ಸಮುದಾಯದಲ್ಲಿರ್ತಕ್ಕಂಥ ಒಗ್ಗಟ್ಟುಗಳನ್ನು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮಗೆಲ್ಲ ಗೊತ್ತಿದೆ, ಇವತ್ತಿನ ದಿನ ಕುರುಬ ಸಮುದಾಯದಲ್ಲಿರ್ತಕ್ಕಂಥ ಮಠ ಯಾವ ರೀತಿ ಇದೆ. ಬಿಜೆಪಿ ಸರ್ಕಾರ ಬಂದ್ರೆ ಈಶ್ವರಪ್ಪನವರು ಸಮಾಜವನ್ನ ಮಠದ ಮುಖಾಂತರ ನಡ್ಸ್ಕೊಂಡು ಹೋಗ್ತಾರೆ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಎಚ್ ಎಂ ರೇವಣ್ಣ, ಸಿದ್ದರಾಮಯ್ಯನವರು ಮಠದ ನಡ್ಸ್ಕೊಂಡು ಹೋಗ್ತಾರೆ. ಅದೆಲ್ಲರೂ ಕೂಡ ಪಕ್ಷಾತೀತವಾಗಿ ಸಮಾಜವನ್ನ ಉತ್ತಮ ರೀತಿಯಾಗಿ ಕೊಂಡೊಯ್ತಾರೆ.
ಜಾಗ ಸಾಲದ ಅದು. ಸಾಕಷ್ಟು ಟೈಮ್ ತಗೊಳ್ರಿ. ಇನ್ನು ಇನ್ನೂ ಭಾಳ ಜನನ ಎಲ್ಲ ತಾಲೂಕಿನಾಗ ಭೇಟಿ ಮಾಡಿರಿ, ಭೇಟಿ ಮಾಡಿ ನೀವು ಮಾತನಾಡಿ ಅದಕ್ಕೆ ಹಣ ಸಂಗ್ರಹಿಸಿ ಏನೇನು ಮಾಡ್ಬೇಕು ಅಂತ. ಇವತ್ತು ನಮ್ಮ ಹತ್ರ ಯಾರ ಹತ್ರ ಹಣ ಇಲ್ಲ. ಹಣ ಯಾರು ನಮಗೆ ಅಂದರೆ ವೀರಭದ್ರಪ್ಪ ಒಬ್ಬನೇ. ಎಲ್ಲರಿಗೂ ಏನಪ್ಪ ವೀರಭದ್ರಪ್ಪ. ಅದು ಏನೋ ಗೊತ್ತಿಲ್ಲ, ಅದೇನು ಕೆಲಸ ಮಾಡಿದ್ರು ಎಲ್ಲ ಬರೀ ಅಡ್ಡ ಅಡ್ಡ ಹೋಗ್ತಕ್ಕಂಥ ಜನನೇ ಇದೆ. ಏನು ನಿನಗೇನು ಬೇಕಪ್ಪ, ನಾವು ಸಹಾಯ ಮಾಡ್ತೇವೆ, ನಡಿ, ನಾವು ನಿಮ್ಮ ಜೊತೆಗೆ ಬರ್ತೇವೆ ಅನ್ನೋ ಭಾವನೆ ಯಾಕೆ ಬರೋಲ್ಲ? ಯಾಕೆ ಬರಬಾರ್ದು ಅವ್ರಿಗೆ? ಏನು ಕೆಲಸ ಮಾಡ್ತದಾರ ಕೆಟ್ಟ ಕೆಲಸನ? ಇಲ್ಲಪ್ಪ, ನೀನು ಇಂಥ ಕೆಲಸ ಮಾಡ್ತಾಯಿದ್ರೆ ನಾವು ನಿನಗೆ ಬೆಂಬಲಿಸೋದಿಲ್ಲ ಅಂತ ಹೇಳಬೇಕು. ಅದು ಇಲ್ಲ, ಸುಮ್ಮನೆ ಮನ್ಸಿಗೆ ತಿಳಿದಂಗೆ ಅಲ್ಲಲ್ಲಿ ಕೂತ್ಕೊಂಡು ಮಾತಾಡೋದು, ಅಲ್ಲಲ್ಲಿ ನಿಂತ್ಕೊಂಡು ಹೇಳೋದು, ಪತ್ರಿಕೆ ಹೇಳಿಕೆ ಕೊಡೋದು.
ಅವರನ್ನು ನೀವು ವಿಶ್ವಾಸಕ್ಕೆ ತಗೊಳ್ರಿ. ಚೆನ್ನಯ್ಯ ಸ್ವಾಮೀಜಿಯವ್ರನ್ನೂ ವಿಶ್ವಾಸಕ್ಕೆ ತಗೊಳ್ರಿ, ಆದಿಜಾಂಬ ಸ್ವಾಮೀಜಿಯವ್ರನ್ನೂ ವಿಶ್ವಾಸಕ್ಕೆ ತಗೊಳ್ರಿ. ಆಮೇಲೆ ಇಡೀ ರಾಜ್ಯಾದ್ಯಂತ ದೊಡ್ಡ ದೊಡ್ಡ ನಾಯಕರು ಅದಾರೆ, ಆಂಜನೇಯವರು ಅದಾರೆ, ಗೋವಿಂದ ಕಾರಜೋಳ ಅವರು ಅದಾರೆ, ಇನ್ನೂ ಅನೇಕರು ಅದಾರೆ. ಅವರನ್ನೆಲ್ಲರನ್ನೂ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದೆ ನೀವು ಶಾಖಾ ಮಠವನ್ನು ಮಾಡಿರಿ. ಯಾವ ರೀತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಆ ಒಂದು ಪರಿಕಲ್ಪನೆಯಲ್ಲಿ ಮಾದಾರ ಚೆನ್ನಯ್ಯನವರು ಇದ್ದರು. ಬಸವಣ್ಣನವರನ್ನು ಅಪ್ಪ ಅಂತಂದು ಗೌರವಿಸಿದ್ರು. ಆ ರೀತಿಯಾದಂತಹ ಒಂದು ಗೌರವವನ್ನು ನೀಡಿ ಅನುಭವ ಮಂಟಪದಲ್ಲಿ ಹಿರಿಯ ಸ್ಥಾನವನ್ನು ನೀಡಿದ್ರಿಂದ ಸಮಾಜದಲ್ಲಿರುವಂತಹ ಜಾತೀಯತೆ ಅನ್ನುವಂಥದ್ದನ್ನು ಅವರು ಸಂಪೂರ್ಣವಾಗಿ ಕಿತ್ತು ಹಾಕಿ ಸಮಾನತೆಯ ಸಮಾಜವನ್ನು ಬಸವಣ್ಣವರು ಕಟ್ಟಿದ್ರು. ಆ ಆದರ್ಶದ ಅಡಿಯಲ್ಲಿ ಇವತ್ತು ನಮ್ಮ ಗುರುಗಳಾದ ಮುರುಘಾ ಶರಣರು ಎಲ್ಲ ಜನಾಂಗದವರಿಗೂ ಭೂಮಿಯನ್ನು, ಐದು ಎಕರೆ ಭೂಮಿಯನ್ನು ನೀಡಿ, ಗುರುಗಳನ್ನು ನೀಡಿ, ಮಠಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಗುರುವಿನ ಮಾರ್ಗದರ್ಶನದೊಂದಿಗೆ ಸಮಾಜ ಪ್ರಗತಿಯಾಗುತ್ತೆ. ಗುರು ಮತ್ತು ಗುರಿ ಎರಡೂ ಮುಖ್ಯ ಅನ್ನೋ ಒಂದು ಉದ್ದೇಶದಿಂದ ಅನುಭವ ಮಂಟಪದ ಆದರ್ಶದ ಅಡಿಯಲ್ಲಿ ಇವತ್ತು ಮುರುಘಾ ಮಠದಿಂದ ಇಂಥ ಕಾರ್ಯಕ್ರಮಗಳು, ಸಮಾಜಮುಖಿ ಕಾರ್ಯಕ್ರಮಗಳು ನಡೆದು ಅನ್ನುವಂಥದ್ದು. ಅದಕ್ಕೆ ಅಂಥ ಒಂದು ಗರಡಿಯಲ್ಲಿ ಚೆನ್ನಯ್ಯ ಸ್ವಾಮೀಜಿ ತಯಾರಾಗಿದ್ದಾರೆ. ಆ ಶಾಖಾ ಮಠಗಳು ಬೇಕು ಅಂತ ನಮ್ಮ ದುರ್ಗದಪ್ಪನವರು ಆ ಪ್ರಶ್ನೆಯನ್ನ ಎತ್ತಿದ್ದಾರೆ. ಅವರ ನೋವನ್ನ ನಿಮ್ಮ ಜೊತೆ ಎಲ್ಲ ಹಂಚಿಕೊಂಡಿದ್ದಾರೆ. ಅದಕ್ಕೆ ಈ ಒಂದು ವಿಚಾರ ಆ, ಎಲ್ಲರನ್ನು ಸೇರಿಸಿಕೊಂಡು ಇದು ಆ, ವಿಶ್ವಾಸಕ್ಕೆ ತಗೊಂಡು ಎಲ್ಲರ ಒಂದು ಒಪ್ಪಿಗೆಯನ್ನು ಪಡ್ಕೊಂಡು ಮುಂದುವರಿಯಲಿ. ಈ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ.
ಮಠ ಮಾಡಬೇಕಾದ್ರೆ ಒಂದು ಸಂಘ ಸಂಸ್ಥೆಗಳು ಇರಬೇಕು. ಒಂದು ಸಂಘ ಸ್ಥಾಪನೆ ಮಾಡಿದರೆ ಅದು ದೊಡ್ಡದಾಗಿ ನಮಗೆ ಒಂದು ಶಕ್ತಿ ಬರ್ತದೆ. ಆ ರೀತಿ ಒಂದು ಮಾದಿಗ ಮಹಾಸಭಾ ಮಾಡೋಣ ಅಂತ ಒಂದು ಶಕ್ತಿಯನ್ನು ಜನರು ಕೊಟ್ಟರು ಜಿಲ್ಲೆಯಲ್ಲಿರ್ತಕ್ಕಂಥ ಆ ಶಕ್ತಿ ಪ್ರಕಾರ ಒಂದು ಮಹಾಸಭಾವನ್ನು ನಾವು ರಚನೆ ಮಾಡಿಕೊಂಡ್ವಿ. ರಚನೆ ಮಾಡಿಕೊಂಡು ಈಗ ಆರು ತಿಂಗಳಿಂದಲೂ ಎಲ್ಲ ಸುತ್ತಾಡಿದ್ವಿ, ಎಲ್ಲ ಅಭಿಪ್ರಾಯಗಳನ್ನು ತಗೊಂಡ್ವಿ. ಮತ್ತು ನಮ್ಮ ಫಸ್ಟ್ ನಾವೆಲ್ಲಿ ಹೋಗಿದ್ದಂದರೆ ಕೆ ಎಚ್ ಮುನಿಯಪ್ಪನವ್ರ ಹೋದ್ವಿ, ಎಚ್ ಆಂಜನೇಯ ತಗಲ್ಲಿ ಹೋದ್ವಿ, ಗೋವಿಂದ ಕಾರಜೋಳ ತಗ ಹೋದ್ವಿ, ನಾರಾಯಣ ಸ್ವಾಮಿಯವರ ಮನೆಗೆ ಹೋದ್ವಿ. ರಂಗಪ್ಪ ನಾವು ಅಪ್ಪಣೆ ಬೇಕು ಅನ್ನೋ ಒಂದು ಮನವಿ ಸಲ್ಲಿಸ್ರಿ ಅಂತೇಳಿ ಪ್ರಕಾರ ಫಸ್ಟು ನಾವು ಮಾದರಿ ಚೆನ್ನಯ್ಯ ಸ್ವಾಮಿಗಳು ತಗೋದ್ವಿ. ಏನು ಬದಿ ನೀವು ಮಠವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ, ನೀವು ಕರ್ನಾಟಕದಲ್ಲಿ ಒಬ್ಬರೇ ಸುತ್ತಾರಕ್ಕಾಗೋದಿಲ್ಲ, ನೀವು ಒಬ್ಬರೇ ಇದನ್ನು ಕಟ್ಟೋಕ್ಕಾಗೋದಿಲ್ಲ. ಈಗ ಮಾದರಿ ಚೆನ್ನಯ್ಯ ಸ್ವಾಮಿಗಳು ಅಂದರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಮೋದಿ ಮೋದಿಯವರು ಫೋನ್ ಮಾಡ್ತಾ ಇದ್ದಾರೆ ನಿಮಗೆ, ನೀವು ಅವ್ರಿಗೆ ಮೋದ ಮಾಡ್ತಾ ಇದ್ದೀರಿ ಅಂತ ಶಕ್ತಿ ಕೊಟ್ಟಿದ್ದೀರಿ ದೇವರು. ಅದಕ್ಕೆ ನಮಗೆ ದಾವಣಗೆರೆಯಲ್ಲಿ ಒಂದು ಶಾಖಾ ಮಠ ಮಾಡೋಕ್ಕೆ ಅವಕಾಶ ಕೊಡು ಅಂತ ಹೇಳಿದಾಗ ಇದು ಪ್ರಮಾಣಪೂರ್ವಕವಾಗಿ ಶಿವರಾತ್ರಿ ದಿವಸ ನಾಳೆ ಆ ಸುಳ್ಳು ಹೇಳೋದಿಲ್ಲ ನಾನು, ಅವ್ರು ಹೇಳಿದಕ್ಕೆ ನಾನು ಇವತ್ತು ದಿವಸ ನಾನು ಇದನ್ನು ಹಚ್ಕೊಂಡೆ ಹೊರತು ಅವ್ರು ಹೇಳಿದ್ರೆ ನಾವು ಹಾಕ್ತಿಲ್ಲ. ಮಠದಲ್ಲಿ ಏನು ಮಾಡಿದ್ದಾರೆ, ಯಾರಿಗೆ ಒಳ್ಳೇದು ಮಾಡಿದ್ದಾರೆ, ಯಾರಿಗೊಂದು I P S ಕೆಲಸ ಕೊಡಿಸಿದ್ದಾರೆ, I P S ಕೆಲಸ ಓದಿಸಿದ್ದಾರೆ, ಯಾರಿಗೊಂದು ಕ್ಲರ್ಕ್ ಪೋಸ್ಟ್ ಕೊಡಿಸಿದ್ದಾರೆ, ಯಾರಿಗೊಂದು ಪೌರ ಕಾರ್ಮಿಕರ ಕೆಲಸ ಕೊಡಿಸಿದ್ದಾರೆ ದುರ್ಗದಲ್ಲಿ, ಏನು ಒಳ್ಳೇದು ಮಾಡಿದ್ದಾರೆ ಅಂತೇಳಿ ಇವನ್ನೆಲ್ಲ ನೋಡಿ ನಾವು ದಾವಣಗೆರೆಯಲ್ಲಿ ಮಠ ಮಾಡ್ಬೇಕಂತ ಒಂದು ತೀರ್ಮಾನ ತಗೊಂಡದ್ದು. ಅವ್ರ ಕೈಲಿ ಏನಾಗೋದಿಲ್ಲ, ಅವ್ರಿಗೆ ಅವ್ರ ಕೈಲಿ ಏನು ಮಠ ಕಟ್ಟೋರು ಬೆಳೆಸೋದಾಗೋದಿಲ್ಲ. ಅವರು ಹೊಟ್ಟಿ ರಂಗಸ್ವಾಮಿ ಅಂತ ಇದ್ರೆ ನೀವು ಕೇಳಿರ್ಬೋದು, ಹೊಟ್ಟಿ ರಂಗಸ್ವಾಮಿ ಅಂತ. ಹಂಗ ಹೊಟ್ಟಿ ರಂಗಸ್ವಾಮಿ ಅವರು ಮಾದರಿ ಚೆನ್ನಯ್ಯ ಸ್ವಾಮಿಗಳು.
ಹೊಟ್ಟಿ ರಂಗಸ್ವಾಮಿ ಅವರು ಅಂತ ಒಂದು ಪಕ್ಷ ಕಟ್ಟಿದ್ರು. ಆ ರೀತಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೊಟ್ಟಿ ರಂಗಸ್ವಾಮಿ ಮಠ ಮಾಧವ ಚೆನ್ನಯ್ಯ ಮಠ ಅಲ್ಲ ಅಂತ ನಾನು ಇಲ್ಲಿ ಘೋಷಣೆ ಮಾಡ್ತೇನೆ. ಹರಿಹರ ದಂಡೆಯಲ್ಲಿ ಮಾಡಬೇಕು ಪೀಠನ, ದಾವಣಗೆರೆಯಲ್ಲಿ ಮಾಡಬೇಕು ಅಂತ ಒಂದು ಎರಡು ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ಹನುಮಂತಪ್ಪನವರು ಹೇಳಿದ್ದಾರೆ. ಅದನ್ನು ನಾವು ಅವರು ಕೂತ್ಕೊಂಡು ಮಾತಾಡಿ ಇನ್ನೂ ಆರು ತಿಂಗಳು ಆರು ತಿಂಗಳಂದರೆ ಆಗಸ್ಟು ಹದಿನೈದನೇ ತಾರೀಕಿನ ದಿವಸ ಹರಿಹರದ ಹರಿಹರದಲ್ಲೇ ಮಾಡಲಿ, ದಾವಣಗೆರೆಯಲ್ಲೇ ಮಾಡಲಿ, ಒಂದು ಇಪ್ಪತ್ತೈದು ಸಾವಿರ ಜನಗಳನ್ನು ಆಗಸ್ಟ್ ಹದಿನೈದಕ್ಕೆ ಸೇರಿಸಿ ಮತ್ತು ಅದೇ ದಿವಸನೇ ಪಟ್ಟಾಭಿಷೇಕವನ್ನು ಆ ಸ್ವಾಮಿಗೆ ಆರು ತಿಂಗಳು ಒಳಗಾಗಿ ಆ ಸ್ವಾಮಿಯನ್ನು ಪಟ್ಟಾಭಿಷೇಕ ಮಾಡ್ತಾವಂತ ಈ ಸಭೆಯಲ್ಲಿ ಘೋಷಣೆ ಮಾಡ್ತಾಯಿದ್ದೆ.
ನಾವು ಅಲ್ಲಿಯ ಸುತ್ತಮುತ್ತಲೆಲ್ಲ ಜನರ ಜೊತೆಯಲ್ಲಿ ಮಾತನಾಡಿ ಮಠವನ್ನು ಆ ಭಾಗದಲ್ಲೇ ಸ್ಥಾಪನೆ ಮಾಡಬೇಕು. ಯಾಕಂದರೆ ನಾ ಈ ರೈಟ್ ಸೈಡಿಗೆ ಬಲಗಡೆಗೆ ಯಾಕೆ ಬೆಳೀತಾ ಇಲ್ಲ, ಎಡಗಡೆಗೆ ಎಲ್ಲ ಮಠಗಳು ಬರೋದ್ರಿಂದ ನಾವು ಈ ಸೈಡ್ಗೆ ಹೋಗೋಣ, ಹೊಳೆ ದಂಡೆ ಸೈಡ್ಗೆ ಅಂತಂದೇಳಿ ನಾವು ಎಲ್ಲರೂ ಎಲ್ಲ ವಿಶ್ವಾಸಕ್ಕೆ ತಗೊಂಡು ಇಲ್ಲೇ ಮಠನ ಮಾಡಬೇಕು ಅನ್ನೋದನ್ನು ವೀರಭದ್ರಣ್ಣವ್ರು ಹೇಳಿದಂಗೆ ನಮ್ಮ ಎಲ್ಲ ಸಮಾಜದವ್ರ ಹತ್ರ ಕೇಳ್ಕೊಳ್ತೇವೆ. ಯಾಕಂದರೆ ಇದು ನಮ್ಮ ಮನೆಗೋಸ್ಕರ ಮಾಡ್ತಕ್ಕಂಥದ್ದು, ವೀರಭದ್ರಪ್ಪರ ಮನೆಗೋಸ್ಕರ ಮಾಡ್ತಕ್ಕಂಥದ್ದಲ್ಲ, ಇದು ಸಮಾಜ ಉದ್ಧಾರ ಮಾಡೋಕ್ಕಾಗಿ ಮಾಡ್ತಕ್ಕಂಥ ಕೆಲಸ ಇದು.
ಆ ಮೂರು ಕೋಟಿ ಎರಡು ಎಕರೆಗೆ ಆರು ಕೋಟಿ ದುಡ್ಡು ಕೊಡೋರು ಬೇಕಲ್ಲ.